Doctor ಬರ್ತಾರೆ, ಗ್ಯಾರಂಟಿ ಗೆಲ್ತಾರೆ.
ಸರ್, ಗೆಲ್ಬಾರ್ದು ಅಂತದೇನು ಇಲ್ಲ, ಜನ ಮುಂಚೆಯಿಂದ ನೋಡ್ಕೊಂಡ್ ಬಂದಿರೋದು.
ಇನ್ನು ಮಂಜುನಾಥ್ ಅಂತ ಹೇಳ್ತಾರೆ, ನೋಡಿ.
ಮಾಡ್ಬೋದು ಅಂದ್ರೆ ಈಗ ನಾವು ಹೇಳಿದ್ರಿ, ಆಮೇಲೆ ಗೊತ್ತಾಗತ್ತಲ್ಲ, ಈಗಲೇ ಹೇಳ್ಬಾರ್ದು.
Suresh, DK Suresh.
ದೇವರಂತ ಮನುಷ್ಯ ಅಂತ ಜಯದೇವನೇ ಇಂಪ್ರೂವ್ಮೆಂಟ್ ಮಾಡಿದ್ರು, ದೇಶ ಇಂಪ್ರೂವ್ಮೆಂಟ್ ಮಾಡದೇ ಇರ್ತಾರ.
ಯಾಕಂದ್ರೆ ಒಳ್ಳೆ ಕೆಲಸ ಮಾಡೋರಿಗೆ ಓಟ್ ಹಾಕಿಲ್ಲ ಅಂದ್ರೆ ಜನ ಇನ್ಯಾರಿಗೆ ಓಟ್ ಹಾಕ್ಬೇಕು ಹೇಳಿ?
DK Suresh ಅವರು.
DK Suresh, ಆಮೇಲೆ ಯಾರು ಗೆಲ್ಬೋದು?
Manjunath.
DK Suresh?
DK Suresh.
DK Suresh ಯಾಕೆ DK Suresh?
ಅಲ್ಲಿ ಕೆಲಸ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ.
ಈಗ ಮಂಜುನಾಥ್ ಅವ್ರಿಗೂ ಒಂದು ಚಾನ್ಸ್ ಕೊಡಬೇಕು, ಅವರು ಡಾಕ್ಟ್ರು, ಸೊ ಅವ್ರಿಗೂ ಡೆಲ್ಲಿ ಕಳಿಸ್ಬೇಕು ಅಂತಾನು ಮಾತುಕತೆ ನಡೀತಾ ಇದೆ. ಸೊ ಹಿಂಗೆ ಅವ್ರಿಗೆ ಯಾಕೆ ಗೆಲ್ಬಾರ್ದು ಅಂತ ಮಂಜುನಾಥ್?
ಸರ್, ಗೆಲ್ಬಾರ್ದು ಅಂತದೇನು ಇಲ್ಲ, ಜನ ಮುಂಚೆಯಿಂದ ನೋಡ್ಕೊಂಡ್ ಬಂದಿರೋದು. ಅವರು ಏನು ವೈದ್ಯಕೀಯದಲ್ಲಿದ್ರೋ ಅದರಲ್ಲೂ ಹೆಸರು ಮಾಡಿದ್ದಾರೆ, ಇಲ್ಲ ಅಂತಲ್ಲ, ಇದರಲ್ಲಿ ನೋಡಬೇಕು ಅಷ್ಟೇ.
ಸರ್, ಇನ್ನೊಂದ್ ಕಡೆ ಬೆಂಗಳೂರು ಗ್ರಾಮಾಂತರದಲ್ಲಿ ಒಂದ್ ಕಡೆ DK Suresh ಅವರು ನಿಂತಿದ್ದಾರೆ, ಡಾಕ್ಟರ್ ನಿಂತಿದ್ದಾರೆ, ಯಾರು ಗೆಲ್ಬೇಕು ಸರ್?
ಸರ್, ನಾನು ಹೇಳಿದ್ನಲ್ಲ, ನಮ್ಮ ಅಭಿಪ್ರಾಯ BJP ಬರಬೇಕು ಅನ್ನೋದೇ ಒಂದು ಉದ್ದೇಶ. ನಾನು ಇಲ್ಲಿ ಅಂತ ಹೇಳ್ತಾ ಇಲ್ಲ, ಇಡೀ ದೇಶದಲ್ಲಿ BJP ಬಂದು BJP ಸರ್ಕಾರ ಬಂದರೆ ನಮಗೆ ಉತ್ತಮ ಅಂತ ನಮ್ಮ ಅಭಿಪ್ರಾಯ ಸರ್. ಇಲ್ಲಿ ಅಲ್ಲಿ ಅಂತಲ್ಲ, ಯಾರೇ ಇರ್ಬೋದು, DK Suresh ಇರ್ಬೋದು, ಮಂಜುನಾಥ್ ಸರ್ ಇರ್ಬೋದು, ಆದರೆ ನಮಗೆ BJP ಬರಬೇಕು ಅನ್ನೋದು ನಮ್ಮ ಉದ್ದೇಶ. ನೋಡೋಣ.
ಮಾಡ್ಬೋದು ಅಂದ್ರೆ ಈಗ ನಾವು ಹೇಳಿದ್ರಿ, ಆಮೇಲೆ ಗೊತ್ತಾಗತ್ತಲ್ಲ, ಈಗಲೇ ಹೇಳ್ಬಾರ್ದು, ಮಾಡಿದ್ಮೇಲೆಲ್ಲ ಗೊತ್ತಾಗುತ್ತೆ. ಇದೆ ಇದೆ ಎಕ್ಸ್ಪೆಕ್ಟೇಷನ್ ಇದೆ, ಮಾಡ್ತಾರೆ ಅವರು.
Congress ಯಾಕೆ ಬೇಡ?
Congress ನು ಓಕೆ, Congress ಸ್ವಲ್ಪ ಸ್ವಲ್ಪ ಜನಗಳು ಸರಿ ಇಲ್ಲ ಅಷ್ಟೇ. Congress ನು ಬಿಡ ಸರಿ ಇಲ್ಲ ಅಂತ ಅದಿಲ್ಲ, ಓಕೆ, ಸ್ವಲ್ಪ ಜನಗಳು ಸರಿ ಇಲ್ಲ, ಅದಕ್ಕೋಸ್ಕರ ಅವರು ಹೆಸರು ಹೋಗ್ತಾ ಇದೆ, ಕೆಟ್ಟ ಹೋಗ್ತಾ ಇದೆ.
BJP ಚೆನ್ನಾಗಿ ಕೆಲಸ ಮಾಡುತ್ತೆ,
ಚೆನ್ನಾಗಿದೆ. ಅದರನ್ನು ಕೇಳ ಸ್ವಲ್ಪ ಜನರು ಸರಿ ಇಲ್ಲ ಅಂದರೆ ಸ್ವಲ್ಪ ಮೋದಿ ಹೆಸರು ಚೆನ್ನಾಗಿದೆ, ಅವನು ಸ್ವಲ್ಪ ಅಂದ್ರೆ ಅವನು ದೇಶಕ್ಕೋಸ್ಕರ ಮಾಡ್ತಾರೆ, ಅದಕ್ಕೆ ನಾವು ಅದನ್ನ ಸಪೋರ್ಟ್ ಮಾಡ್ತೀವಿ. Congress ನ ಆ ಥರ ಮಾಡೋರು ಬೇರೆಯವ್ರು ಬಂದರೆ ನಾವು ಅದನ್ನ ಸಪೋರ್ಟ್ ಮಾಡ್ತೀವಿ. ನಾವು 10 ವರ್ಷ ಮುಂಚೆ Congress ಸಪೋರ್ಟ್ ಮಾಡೋರು, ಈಗ ಅವ್ರ ಕೆಲಸ ನೋಡಿದ್ಮೇಲೆ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ, ಅವ್ರು ಸಪೋರ್ಟ್ ಮಾಡ್ತೀವಿ. ಈಗ Congress ಅವರು ಒಳ್ಳೆ ಕೆಲಸ ಮಾಡಿದ್ರೆ ನಾವು Congress ಸಪೋರ್ಟ್ ಮಾಡ್ತೀವಿ. ಕೆಲಸ ಮೇಲೆ ಡಿಪೆಂಡ್, ಎಲ್ಲ ದೇಶಕ್ಕೋಸ್ಕರ ಕೆಲಸ ಆಗಬೇಕು, ಪಬ್ಲಿಕ್ಕೋಸ್ಕರ ಕೆಲಸ ಆಗಬೇಕು, ಇಂಪಾರ್ಟೆಂಟ್ ಅದೇ.
ಓಕೆ, ಇದು ಬೆಂಗಳೂರು ಗ್ರಾಮಾಂತರದಲ್ಲಿ DK Suresh
ಇನ್ನು ಮಂಜುನಾಥ್ ಅಂತ ಹೇಳ್ತಾರೆ, ನೋಡಿ.
ಗೆಲ್ತಾರೆ Manjunath? Okay, DK Suresh ಸೋಲ್ತಾರೆ, ಹ್ಯಾಟ್ರಿಕ್ ಹೊಡೆಯಲ್ಲ?
ಗೊತ್ತಿಲ್ಲ.
ಡಾಕ್ಟ್ರು ಬರ್ತಾರೆ, ಗ್ಯಾರಂಟಿ ಗೆಲ್ತಾರೆ 100%. ಯಾಕೆಂದರೆ ಕನಕಪುರದಲ್ಲಿ ನಾವು ಓದಿದೆ ಅದೇ college, rural multiply college, rural multiply school, guarantee ಬಂತು ಡಾಕ್ಟ್ರ್.
ಡಾಕ್ಟ್ರಿಂದ ಏನು ನಿರೀಕ್ಷೆ ಮಾಡ್ತೀರಾ ಸರ್?
ಡಾಕ್ಟ್ರ್ ಅಂದರೆ ಎಲ್ಲರಿಗೂ ಒಂದು ಉತ್ತಮವಾದ ಒಂದು ಚಿಕಿತ್ಸೆ ಕೊಡ್ತಾರೆ, ಎಲ್ಲ ಇದು ಮಾಡ್ತಾರೆ. ಇವರೇನಾದ್ರು ಏನು ಮಾಡ್ತಾರೆ? ಏನೂ ಮಾಡಲ್ಲ, ಸುಮ್ಮನೆ ಹೇಳ್ಕೊಂಡು ಬಂಡಾಯವಾಗಿ ತಿರುಗ್ತಾ ಇರ್ತಾರೆ ಅಷ್ಟೇ.
ಸರ್, ಡಾಕ್ಟ್ರು ಬಂದ್ರೆ ಒಳ್ಳೆ ಸರ್. ಡಾಕ್ಟ್ರು ಸುಮಾರು ಜನ ಅನುಕೂಲ ಮಾಡಿ, ಈಗ ನಮ್ಮ ತಾಯಿಗೇನೆ ಒಂದೇ ದಿವ್ಸಕ್ಕೆ ಮಾಡಿದ್ರು ಆಪ್ರೇಷನ್ನು, ಒಂದೇ ದಿವ್ಸಕ್ಕೆ ಮಾಡಿದ್ರು. ಇವತ್ತು ಕರ್ಕೊ ನಾಳೆಗೆ ಮಾಡಿದ್ರು. ಡಾಕ್ಟರ್ ಮಂಜುನಾಥ ಹೇಳಿದ್ರೆ ಅವತ್ತನೇ ಮೈಸೂರಲ್ಲಿ ಜಯದೇವದಲ್ಲಿ ಮಾಡಿ ನಮಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ, 1 ರೂಪಾಯಿ ಇಲ್ದಂಗೆ. ಅದು ಅನುಕೂಲ, ಬಡವ್ರ ಬಗ್ಗರಿಗೆ ಅನುಕೂಲ ಆಗುತ್ತೆ. ದುಡ್ಡು ಇರಲಿ ಇಲ್ದವಲ್ಲಿ ಮಾಡಿ ಕಳಿಸ್ತಾರೆ, ಅವ್ರ ಕೈಲಿ ಸಹಾಯ ಮಾಡಿ, ಅದರಿಂದ ಅವ್ರು ಇಷ್ಟಪಡ್ತೀವಿ ಅಷ್ಟೇ.
ಗೆಲ್ಲಲೇಬೇಕು. ಅವರು ಗೆಲ್ಬೇಕು, ಕುಮಾರಸ್ವಾಮಿಯವರು ಗೆಲ್ಬೇಕು. ನಮ್ಮ ರಾಜ್ಯದಲ್ಲಿ ಕುಮಾರಸ್ವಾಮಿ ಗೆದ್ರೆ ಎಲ್ಲ ಅನುಕೂಲ ಆಗುತ್ತೆ, ರೈತರಿಗೆಲ್ಲ ಅನುಕೂಲ ಆಗುತ್ತೆ.
ನಮಗೆ ಡಾಕ್ಟ್ರ್ ಗೆದ್ರೆ ಒಳ್ಳೇದು ಅನ್ನಿಸುತ್ತೆ.
ಯಾಕೆ ಸರ್ ಡಾಕ್ಟ್ರು? ಈಗ
ಡಾಕ್ಟ್ರು ಅಲ್ಲ, DK ಅವರು ಏನು ಮಾಡಿದಾರೋ ಅದು ನಮ್ಗೆ ಗೊತ್ತಿಲ್ಲ. ಇವರು ಜನಕ್ಕೆ ಒಳ್ಳೆ ಇದನ್ನು ಮಾಡಿದ್ದಾರೆ, ಜನದು ಇದು ಅವರೇ ಡಾಕ್ಟ್ರ್ ಬರಬೇಕು ಅಂತ ಆಸೆ ಇದೆ.
ಇಲ್ಲ, ಡಾಕ್ಟ್ರೇ ಗೆಲ್ತಾರೆ.
ಏಕೆ ಸರ್ ಡಾಕ್ಟರ್?
ಯಾಕಂದ್ರೆ ಒಳ್ಳೆ ಕೆಲಸ ಮಾಡೋರಿಗೆ ಓಟ್ ಹಾಕಿಲ್ಲ ಅಂದ್ರೆ ಜನ ಇನ್ಯಾರಿಗೆ ಓಟ್ ಹಾಕ್ಬೇಕು ಹೇಳಿ ಅಲ್ವಾ?
ಈಗ ಕೆಲವು ಡಾಕ್ಟರಿಗೆ ಪೊಲಿಟಿಕ್ಸ್ ಬಗ್ಗೆ ಅಷ್ಟು ಗೊತ್ತಿಲ್ಲ, ಪೊಲಿಟಿಕ್
ಯಾರು ಹುಟ್ತಾಯಿಂದ ಯಾರು ತಿಳ್ಕೊಂಬರಲ್ಲ, ಫೀಲ್ಡಿಗೆ ಇಳ್ದಾಗಲೇ ಒಳ್ಳೆ ಕೆಲಸ ಮಾಡಿ ಜನ ಒಳ್ಳೆಯವ್ರಿಗೆ ಓಟ್ ಹಾಕ್ತಾರೆ ಅನ್ನೋದು ಇದು.
ಡಾಕ್ಟರ್ ಗೆಲ್ಬೇಕು.
ಡಾಕ್ಟರ್ ಗೆಲ್ಬೇಕು. DK Suresh ಅಂತವ್ರಲ್ಲ ಗೆಲ್ಬೇಕು BJP. Doctor ಅಂತವ್ರು ಗೆದ್ರೆ ಇನ್ನೊಂದು 10 ಹಾಸ್ಪಿಟಲ್ ಎಲ್ಲರೂ ದೇಶದಲ್ಲಿ ಆಗ್ಬೋದು. ಅದರಿಂದ
ಡಾಕ್ಟ್ರೇ ಬರಬೇಕು.
ಯಾಕೆ ಡಾಕ್ಟರ್?
ದೇವ್ರಂತ ಮನುಷ್ಯ ಅಂತ ಜಯದೇವನೇ ಇಂಪ್ರೂವ್ಮೆಂಟ್ ಮಾಡಿದ್ರು, ದೇಶ ಇಂಪ್ರೂವ್ಮೆಂಟ್ ಮಾಡದೇ ಇರ್ತಾರ, ಮಾಡ್ತಾರೆ, ಭರವಸೆ ಐತೆ.
ಓಕೆ, ಸುರೇಶ್ ಈಗ ಹ್ಯಾಟ್ರಿಕ್ ನೋಡಕ್ ಮಾಡ್ತಾ ಇದಾರೆ, ಎರಡು ಸರಿ ಗೆದ್ದಿದ್ದಾರೆ, ಈಗ ಈ ಸರಿ ಗೆದ್ರೆ ಮೂರನೇ ಸರಿ. ಸುರೇಶ್ ಕೆಲಸ ಬಗ್ಗೆ
ಅದ್ರ ಬಗ್ಗೆ ಎಲ್ಲ ನಾವು ಮಾತಾಡ್ಕೋಗಲ್ಲ ಸರ್.
ಡಾಕ್ಟರ್ ಮಾತ್ರ.
ಡಾಕ್ಟರ್ ಬರಬೇಕು ಅಷ್ಟೇ.
Suresh, DK Suresh.
Suresh doctor ಯಾಕೆ ಬೇಡ?
ಡಾಕ್ಟ್ರ್ ಬೇಕಾದ್ರೆ ಹೊಸಬ್ರು ಏನು ಸ್ವಲ್ಪ ಅವರು ಡಾಕ್ಟರ್ ಆಗಿದ್ದಾರೆ, ಒಳ್ಳೆಯವರು ಅಂತ ಹಾಕ್ಬೋದು ಓಟು. ಇವ್ರು ಅಳುಬ್ರು ಅಂತ ಹೇಳಕ್ಕೆ Congress ಅಂತ ಅದು ಹೇಳೋಕ್ಕಾಗಲ್ಲ ಅಂತ ಇದು ಒಂದಿದೆ. ಈ ಡಾಕ್ಟರ್ ಸ್ವಲ್ಪ ಒಳ್ಳೇದು ಮಾಡಿರ್ತಾರೆ, ಡಾಕ್ಟರ್ ಕರ್ಕೊಂಡೋಗಿ ಅದು ಇದು ಮಾಡಿರ್ತಾರೆ, ಒಳ್ಳೇದು ಮಾಡಿರ್ತಾರೆ. DK Suresh ಅಳುಬ್ರಲ್ವ ಅವರೆಲ್ಲ, ಇವರು ಇದೇ ಫಸ್ಟ್ ನಿಂತೆ DrManjunath ಅವರು, ಅವ್ರಿಗೆ ಇದೊಂದು ಸ್ವಲ್ಪ ಒಳ್ಳೇದೇ ಆಗುತ್ತೆ ಅನ್ಸುತ್ತೆ. ಸುರೇಶ್ ಕೇಳ್ತಾರೆ ಅಂತ ನಮ್ಗೊಂದಿದ್ದೆ.